ಹಲೋ ನನ್ನ ಮುದ್ದು ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಸವಿತಾ ಬಂದುಬಿಟ್ಟು ಇಷ್ಟು ದಿನ ಹೂವಿನ ಗಿಡಗಳು ಈ ರೀತಿಯಾಗಿ ತೋರಿಸ್ತಿದ್ದು, ಇವತ್ತು ಬಂದುಬಿಟ್ಟು ಡೈರೆಕ್ಟಾಗಿ ಸೊಪ್ಪೇ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೇಡಿ ಸ್ನೇಹಿತರೆ. ಫ್ರೆಶ್ ಆಗಿರುವಂಥ ಸೊಪ್ಪು ಬೆಳಗ್ಗೆ ಬಂದಿತ್ತು, ಹಾಗಾಗಿ ತೊಗೊಂಡಿದ್ದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಆಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗಾಗಿ ಅದನ್ನು ತೋರಿಸ್ಬೇಕು ಅಂತೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಎಲ್ಲವೂ ಬಂದುಬಿಟ್ಟು 5 ರೂಪಾಯಿಗೆ ಒಂದು ಕಟ್ಟು ಸ್ನೇಹಿತರೆ. ಮೆಂತ್ಯ ಪಲ್ಯ, ಮೆಂತ್ಯ ಸೊಪ್ಪು, ಮೆಂತ್ಯ ಪಲ್ಯ ಹೀಗೆ ಹೇಳಿ ಹೇಳಿ ಅದೇ ಬಂದುಬಿಡುತ್ತೆ ಸ್ನೇಹಿತರೆ. ಹಾಗೆಯೇ ಕೊತ್ತಂಬರಿ, ಪಾಲಕ್ಕು, ಹಾಗೆಯೇ ಪುಂಡಿ ಸೊಪ್ಪು 2 ಕಟ್ಟು ತೊಗೊಂಡಿದ್ದೆ ಸ್ನೇಹಿತರೆ. ಹಾಗೆಯೇ ಬದನೆಕಾಯಿ, ಟೊಮೊಟೊ. ಟೊಮೊಟೊ ಮಾತ್ರ ನಮ್ಮೂರ ಕಡೆ ಎಲ್ಲ ಬಂದುಬಿಟ್ಟು ನಮ್ಮ ಹಿರಿಯೂರಲ್ಲೆಲ್ಲ ಕಡಿಮೆ ಇದೆ ಅಂತ ಹೇಳ್ತಾಯಿದ್ರು. ಇಲ್ಲಿ ನೋಡಿದ್ರು ಮಾತ್ರ ಕಡಿಮೆನೇ ಇಲ್ಲ ಸ್ನೇಹಿತರೆ. 20 ರೂಪಾಯಿ ಕೆಜಿ ಈ ರೀತಿಯಾಗಿದೆ. ಆದರೆ ಎಷ್ಟಾದರೂ ತಿನ್ನಲೇಬೇಕಲ್ವ, ಹಾಗಾಗಿ ತೊಗೊಳ್ಲೇಬೇಕು. ನಂತರದಲ್ಲಿ ಬಂದುಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಸ್ನೇಹಿತರೆ, ನೀವು ಅಂದ್ಕೊಳ್ಬೋದು ತಮ್ಲೈನ್ ನೋಡಿಬಿಟ್ಟು ಟೈಟಲ್ ನೋಡಿ ಅಲ್ಲೇನೋ ಒಂಥರ ಹೇಳಿದ್ದಾರೆ, ಇಲ್ಲೇನೋ ತೋರಿಸ್ತಾ ಇದ್ದಾರೆ ಅಂತ ಹೇಳಿ. ಹಾಗೆಲ್ಲ ಏನಿಲ್ಲ ಸ್ನೇಹಿತರೆ, ಪಲ್ಯ ರೆಸಿಪಿ ಆಗಿದ ತಕ್ಷಣ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇಲ್ಲಿ ಚವಳಿಕಾಯಿ ಪಲ್ಯ ಮಾಡೋದಕ್ಕೆ ಚವಳಿಕಾಯಿನೆಲ್ಲ ಬಿಡಿಸ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ನಂತರದಲ್ಲಿ ಒಂದು ಕಡಾಯಲ್ಲಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಸೇರಿಸಿ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅದು ಹುರಿದಿಟ್ಟು ಒಂದು ಕಡೆಯಲ್ಲಿ, ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ನೀವು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬಿಸಿಯಾಗಿದ್ದ ನಂತರದಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಸೇರಿಸಿ ಅದು ಸ್ವಲ್ಪ ಫ್ರೈ ಆಗಿದ್ಮೇಲೆ ಈರುಳ್ಳಿ ಸೇರಿಸ್ಬೇಕು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಂತರದಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಟೊಮೊಟೊ ಸ್ನೇಹಿತರೆ, ಬೇಕಂದ್ರೆ ನೀವು 2 ಟೊಮೊಟೊ ಬೇಕಂದ್ರೂ ಹಾಕ್ಕೊಳ್ಬೋದು, ಏನಾಗೋದಿಲ್ಲ. ಚೆನ್ನಾಗಿ ಗ್ರೇವಿ ಥರ ಚೆನ್ನಾಗಿ ಬರುತ್ತೆ ಅಷ್ಟೇ. ಸ್ವಲ್ಪ ಹುಳಿ ಹುಳಿ ಟೊಮೊಟೊ ಇತ್ತಂದರೆ ಹುಳಿ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಟೊಮೊಟೊನೂ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಸ್ನೇಹಿತರೆ. ಟೊಮೊಟೊ ಬೇಗ ಫ್ರೈ ಆಗಬೇಕು ಅಂತಂದರೆ ಸ್ವಲ್ಪ ಚಿಟಿಕೆ ಉಪ್ಪನ್ನು ಇವಾಗಲೇ ಸ್ವಲ್ಪ ಉದುರಿಸ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಬೇಗ ಮೆತ್ತಗಾಗುತ್ತೆ. ನಂತರದಲ್ಲಿ ಹುರಿದಿಟ್ಕೊಂಡಿರುವಂಥ ಚವಳಿಕಾಯಿನ ಸೇರಿಸಿ ಅದ್ರ ಜೊತೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ಅದು ಚೆನ್ನಾಗೆಲ್ಲ ಫ್ರೈ ಆಗಿದ ನಂತರದಲ್ಲಿ ಇದಕ್ಕೆ ಇನ್ನು ಒಂದು ಸ್ವಲ್ಪ ಚಿಟಿಕೆ ಅರಿಶಿನ, ಹಾಗೆಯೇ ನಮಗೆ ರುಚಿಗೆ ತಕ್ಕಷ್ಟು ಒಂದು ಸ್ಪೂನ್ ಅರ್ಧ ಸ್ಪೂನು ಖಾರದ ಪುಡಿ ಸ್ನೇಹಿತರೆ. ಯಾಕಂದರೆ ನಾವು ಯಾವಾಗಲೂ ಅರ್ಧ ಸ್ಪೂನೇ ಹಾಕೋದು, ಖಾರ ನಮ್ಮದು ಹೆಚ್ಚಿಗೆ ಸ್ಟ್ರಾಂಗ್ ಅಲ್ವಾ, ಹಾಗಾಗಿ ಖಾರದ ಪುಡಿ, ಹಾಗೆಯೇ ಒಂದು ಸ್ವಲ್ಪ ಸಾಂಬಾರು ಪುಡಿ ಸ್ನೇಹಿತರೆ. ಪಲ್ಯದ ಪುಡಿ ಇತ್ತಂದರೆ ಅದನ್ನು ಹಾಕ್ಕೊಳ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೇಕಂದ್ರೆ ನೀವು ಈ ಹಂತದಲ್ಲಿ ತೆಂಗಿನಕಾಯಿ ತುರಿ ಬೇಕಂದ್ರೂ ಹಾಕ್ಕೊಳ್ಬೋದು ಸ್ನೇಹಿತರೆ, ಇಲ್ಲಾಂದರೆ ಶೇಂಗಾ ಬೀಜದ ಪುಡಿ ಬರುತ್ತಲ್ವ, ಅದನ್ನು ಬೇಕಂದ್ರೂ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ.
ಒಗ್ಗರಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ ನಂತರದಲ್ಲಿ ಸ್ವಲ್ಪ ನೀರು ಸೇರಿಸ್ಕೊಂಡು ಕುದಿಸ್ಕೊಳ್ಬೇಕು ಸ್ನೇಹಿತರೆ. ಸ್ವಲ್ಪ ನೀರು ಸೇರಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಡ್ರೈ ಪಲ್ಯ ಬೇಕಂದರೆ ಇದನ್ನೇ ಇನ್ನೂ ಸ್ವಲ್ಪ ಚೆನ್ನಾಗಿ ಬಾಡಿಸೋದು ಅಂದರೆ ಕರೆಕ್ಟಾಗಿ ಆಗಿರುತ್ತೆ ಸ್ನೇಹಿತರೆ. ನಮಗೆ ಸ್ವಲ್ಪ ನೀರು ಬೇಕು, ಹಾಗಾಗಿ ನೀರು ಸೇರಿಸ್ಕೊಳ್ತೀವಿ ಸ್ನೇಹಿತರೆ. ಯಾವುದೇ ಪಲ್ಯ ಆಗಲಿ ನಾನಂತೂ ಸ್ವಲ್ಪ ನೀರು, ನಮ್ಮ ಮನೇಲಿ ನೀರಿರಲಿಲ್ಲ, ಹಾಕಿಲ್ಲ ಅಂತಂದರೆ ಇದೇನು ಒಣ ಒಣ ಇದೆ, ಯಾರು ತಿಂತಾರೆ ಅಂತ ಹೇಳಿ ಈ ರೀತಿಯಾಗಿ ಇದನ್ನು ಮಾಡ್ತಿರ್ತಾರೆ. ಹಾಗಾಗಿ ಸ್ವಲ್ಪ ನೀರು ಸೇರಿಸೇ ಮಾಡುವಂಥದ್ದು ಸ್ನೇಹಿತರೆ. ಪಲ್ಯ ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಕುದಿಸ್ಕೊಂಡ್ಬಿಟ್ರೆ ತುಂಬಾ ಸೂಪರಾಗಿರುವಂಥ ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ. ತೆಂಗಿನಕಾಯಿ ತುರಿ ಇತ್ತಂದರೆ ಇನ್ನೂ ಚೆನ್ನಾಗಿರ್ತಿತ್ತು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಂತರದಲ್ಲಿ ಚಪಾತಿ ಮಾಡಿಕೊಂಡು ಚಪಾತಿ ಜೊತೆಗೆ ಚೌಳಿಕಾಯಿ ಪಲ್ಯ ಹಾಕ್ಕೊಂಡು ತಿಂತಾಯಿದ್ರೆ ಬಿಸಿ ಬಿಸಿ ಚಪಾತಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಈರುಳ್ಳಿನೂ ಬೇಕು ಸ್ನೇಹಿತರೆ, ಅದು ಇದ್ರೇ ಚೆನ್ನಾಗಿರೋವಂಥದ್ದು. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಈ ವಸ್ತುಗಳ ಬಗ್ಗೆ ಹೇಳ್ಕೊಳ್ಬೇಕು ಅಂದರೆ ಮಣ್ಣಿನ ಮಡಿಕೆ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ ಸ್ನೇಹಿತರೆ. ಇವಾಗಂತೂ ಎಲ್ಲರೂ ಇಷ್ಟಪಡ್ತಾ ಇರುವಂಥದ್ದು ಮಣ್ಣಿನ ಮಡಿಕೆಗಳಿಗೆ ಸ್ನೇಹಿತರೆ. ಅಷ್ಟು ಅದಕ್ಕೆ ಇಷ್ಟಪಡ್ತಾ ಇರೋದ್ರಿಂದನೇ ತುಂಬ ರೇಟು ಆಗಿರೋದು ಅಂತಲೂ ಹೇಳ್ಬೋದು ಸ್ನೇಹಿತರೆ. ತುಂಬಾ ಬೆಲೆ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಇಷ್ಟಕ್ಕೆಲ್ಲ ನಾವು 2 ರೂಪಾಯಿ ಕೊಟ್ಟು ತರಬೇಕು ಅಂದ್ರೇ ಭಾಳ ಕಷ್ಟ ಇರ್ತಿತ್ತು ಸ್ನೇಹಿತರೆ. ಈ ವಸ್ತುಗಳ ಈ ಥರದವೆಲ್ಲ ನಮಗೆ ಹಾಗೆ ಫ್ರೀಯಾಗೆ ಕೊಟ್ಟು ಕಳಿಸ್ತಾಯಿದ್ರು. ಹಾಗಾಗಿ ಇವಾಗೆಲ್ಲ ತುಂಬಾ ಒಂದು ತೊಗೊಳ್ಬೇಕು ಅಂದ್ರೂ ಇದಕ್ಕೂ 100 ರೂಪಾಯಿ 150 ರೂಪಾಯಿ ಈ ರೀತಿಯಾಗಿದೆ ಸ್ನೇಹಿತರೆ. ಮುಂಚೆ ಎಲ್ಲ ಏನು ಆ ರೀತಿಯಾಗಿರಲಿಲ್ಲ. ಹಾಗೆಯೇ ಅದನ್ನು ನೆಕ್ಸ್ಟ್ ಹೇಳ್ಕೊಳ್ತೀನಿ ಸ್ನೇಹಿತರೆ ಅದ್ರ ಬಗ್ಗೆ. ಹಾಗೆಯೇ ಇದನ್ನು ಯಾವ ರೀತಿ ಎಲ್ಲ ಪಳಗಿಸ್ಬೇಕಪ್ಪ ಅಂತಂದರೆ ಏನಿಲ್ಲ ಸ್ನೇಹಿತರೆ, ಮಾರ್ಕೆಟಿಂದ ತೊಗೊಂಡು ಬಂದಿರ್ತೀರಲ್ವ, ತೊಗೊಂಡು ಬಂದಿದ್ದ ನಂತರದಲ್ಲಿ ಒಂದು ಬಕೆಟಲ್ಲಿ ನೀರನ್ನು ತುಂಬಿಸಿ ಆ ನೀರೊಳಗಡೆ ಈ ಮುಳುಗಿಸಿ ಇಟ್ಬಿಡಿ ಸ್ನೇಹಿತರೆ. ಅಷ್ಟೇ, ಒಂದೆರಡು ಮೂರು ದಿನ ಮುಳುಗಿಸಿಟ್ರೆ ತನ್ನಿಂದ ತಾನೇ ಅದೆಲ್ಲ ಚೆನ್ನಾಗಿ ಈ ಮನೆಗಳು ಕಟ್ಟೋ ಟೈಮಿಗೆಲ್ಲ ಯಾವ ರೀತಿಯಾಗಿ ನೀರು ಗೋಡೆಗೆಲ್ಲ ನೀರು ಹಾಕ್ತಿರ್ತೀವಿ ನೋಡಿ ಸಿಮೆಂಟಿಂದೆಲ್ಲ ಇದನ್ನು ಮಾಡಿದಾಗ ಆ ರೀತಿಯಾಗಿ ಇದನ್ನು ಕ್ಯೂರಿಂಗ್ ಇದಾಗುತ್ತೆ ಸ್ನೇಹಿತರೆ, ಚೆನ್ನಾಗಾಗುತ್ತೆ. ಇಲ್ಲ ಅನ್ನೋರಾದರೆ ಒಂದು ಸ್ವಲ್ಪ ಬಿಸಿನೀರನ್ನು ಕಾಯಿಸಿ ನೀರನ್ನು ಹಾಕಿಟ್ರು ಒಂದೆರಡು ದಿನ ಬಿಸಿ ಬಿಸಿ ನೀರುಗಳನ್ನು ಅದರೊಳಗಡೆ ತುಂಬಿಸಿಟ್ರು ಆವಾಗ್ಲೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆಮೇಲೆ ನೀವು ಬಳಸ್ಕೊಳ್ಬೋದು. ಅಡುಗೆ ಎಲ್ಲ ಆಗಿದ್ದು ಮುಂಚೆ ಎಲ್ಲ ಅಂದರೆ ಕೆಂಡದ ಒಲೆ, ಕಟ್ಟಿಗೆ ಒಲೆ ಇರ್ತಿತ್ತಲ್ವ, ಆ ಇದರಲ್ಲೂ ನೀರು ತುಂಬಿಸಿ ಬಿಸಿಗಿಟ್ಟಿದ್ರು ಅಂತಂದರೆ ಅದು ಇದಕ್ಕೇ ಚೆನ್ನಾಗಿ ಇದಾಗ್ಬಿಡೋದು. ಅಷ್ಟೂ ಇದನ್ನು ಮಾಡೋದಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಅಡುಗೆ ಎಲ್ಲ ಆಗಿದ್ದ ನಂತರದಲ್ಲಿ ಸಣ್ಣ ಉರಿಯಲ್ಲಿ ಸ್ಟವ್ ಮೇಲೆ ಇಟ್ಬಿಟ್ಟು ನೀರು ತುಂಬಿಸಿಡಬೇಕು. ಖಾಲಿದು ಇಟ್ವಿ ಅಂದರೂ ಪಟ್ಟನಂಗೆ ಸಿಡಿಯುತ್ತೆ. ಹಾಗಾಗಿ ನೀರು ತುಂಬಿಸಿಟ್ಬಿಟ್ಟು ಸ್ವಲ್ಪ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ನೀರನ್ನು ಕಾಯಿಸ್ಕೊಳ್ಳೋದ್ರಿಂದ ಒಂದೆರಡು ಮೂರು ದಿನ ಈ ರೀತಿಯಾಗಿ ಮಾಡೋದ್ರಿಂದ ಅದನ್ನು ಒಂದು ಹಂತಕ್ಕೆ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಾವು ಅಡುಗೆ ಮಾಡ್ಕೊಳ್ಳೋದಕ್ಕೆಲ್ಲ ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಇದನ್ನು ತೊಳೆಯೋ ವಿಚಾರಕ್ಕೆ ಯಾವ ರೀತಿಯಾಗಿ ವಾಶ್ ಮಾಡ್ಕೊಳ್ಬೇಕು ಅನ್ನೋದಾದರೆ ಸ್ನೇಹಿತರೆ, ಏನಿಲ್ಲ, ಸಿಂಪಲ್ಲಾಗಿ ಒಂದು ತೆಂಗಿನಕಾಯ್ದು ನಾರೆಲ್ಲ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತಲ್ವ, ತೆಂಗಿನಕಾಯಿ ಬಳಸೇ ಬಳಸ್ತೀವಿ.
ಆ ನಾರನ್ನು ತೊಗೊಳ್ಳಿ. ಸ್ವಲ್ಪ ಸೋಪು ಮತ್ತು ಸ್ಕ್ರಬ್ಬರು ಈ ಥರ ಎಲ್ಲ ಅದನ್ನೆಲ್ಲ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಸ್ವಲ್ಪ ರಾಗಿ ಹಿಟ್ಟು ತೊಗೊಳ್ಳಿ. ರಾಗಿ ಹಿಟ್ಟು ಒಂದು ಅರ್ಧ ಸ್ಪೂನಷ್ಟು ರಾಗಿ ಹಿಟ್ಟು ತೊಗೊಂಡು ಅದ್ರೊಳಗಡೆ ಹಾಕ್ಬಿಟ್ಟು ತೆಂಗಿನಕಾಯ್ದು ಏನು ನಾರಿರುತ್ತಲ್ವ ಅದರಿಂದ ಹಿಂಗೆ ಸ್ವಲ್ಪ ತಿಕ್ಕಿ ನಾವು ತೊಳೆದ್ವಿ ಅಂದರೆ ಕ್ಲೀನಾಗಿ ಹೋಗುತ್ತೆ. ಏನು ಸ್ಮೆಲ್ ಇರೋದಿಲ್ಲ, ಏನೇನು ಹಾಲು ಮೊಸರಿಂದು ಇಷ್ಟು ಒಂದು ಸ್ವಲ್ಪನೂ ಅದರಿಂದ ಇದು ಬರ್ತಾ ಇರಲ್ಲ ಸ್ನೇಹಿತರೆ. ನನಗೆ ಮೊದಲೇ ಹಾಲು ಇದ್ರದ್ದೆಲ್ಲ ಅಂತಂದ್ರೆ ಅಷ್ಟು ಇದಲ್ವ, ಹಾಗಾಗಿ ನಾನಂತೂ ಒಂದೆರಡು ಸಲ ತೊಳೆದು ತೊಳೆದು ನೋಡ್ತಾ ಇರ್ತೀನಿ, ಒಂದು ಸ್ವಲ್ಪನೂ ಸ್ಮೆಲ್ ಬರ್ತಾ ಇರಲ್ಲ ಸ್ನೇಹಿತರೆ, ಅಷ್ಟು ನೀಟಾಗಿ ವಾಶ್ ಆಗಿರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಬೇಕಂದರೆ ಒಂದು ಸಲ ವಿಡಿಯೋದಲ್ಲಿ ಯಾವಾಗಾದರೂ ನಾನು ತೊಳಿತಾ ಇರ್ತೀನಲ್ವ, ಆವಾಗ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅಷ್ಟೇ ಸ್ಕ್ರಬ್ಬರ್ಗಳಿಗೆ ಎಲ್ಲನ ತಿಕ್ಕೋದಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಅಡುಗೆಗಿಟ್ಟು ನಾವು ಒಲೆ ಮೇಲೆ ಇಟ್ಟು ಅಡುಗೆ ಮಾಡೋ ಟೈಮಿಗೂ ಅಷ್ಟೇ ಪಾತ್ರೆಗಳೆಲ್ಲ ಕಾಯಲಿ ಅಂತೇಳಿ ಆಮೇಲೆ ನಂತರದಲ್ಲಿ ಎಣ್ಣೆ ಹಾಕ್ಕೊಳ್ತೀವಿ ಅಂತೇಳಿ ಮಾಡ್ತೀವಲ್ವಲ್ಲ, ಆ ರೀತಿಯಾಗೂ ಮಾಡೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾಕಂದರೆ ಅದು ಅದರಲ್ಲಿ ಏನಾದರೂ ಚಿಕ್ಕದು ಒಂದು ಹಳ್ಳಿತ್ತಂದ್ರೂ ಅದ್ರ ಬಿಸಿ ಹೀಟಿಗೆ ಒಡೆದೋಗ್ಬಿಡುತ್ತೆ, ಪಟ್ಟನಂಗೆ ಸಿಡ್ದೋಗಿರುತ್ತೆ ಸ್ನೇಹಿತರೆ. ನಮಗೆ ಗೊತ್ತೇ ಆಗಿರಲ್ಲ, ಅದು ತಳದಲ್ಲೆಲ್ಲ ಸೀಳ್ಬಿಟ್ಟಿರುತ್ತೆ, ಆ ರೀತಿ ಆಗಿರುತ್ತೆ. ಹಾಗಾಗಿ ಇಡ್ತೀರಲ್ವ, ಇಡೋ ಟೈಮಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಗ್ಗರಣೆಗೆ ಈ ರೀತಿ ಎಲ್ಲ ಹಾಕೋ ಟೈಮಿಗೆ ಅದು ಒಂದೆರಡು ದಿನ ಆ ರೀತಿಯಾಗಿ ಮಾಡಿಕೊಂಡ್ರೆ ತನ್ನಿಂದ ತಾನೇ ಅದು ಚೆನ್ನಾಗಿ ಇದಾಗಿರುತ್ತೆ ಸ್ನೇಹಿತರೆ. ನಂತರದಲ್ಲಿ ಎಲ್ಲ ನಾವು ಚೆನ್ನಾಗಿ ಅಡುಗೆಗಳು ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು, ರುಚಿಯಾಗಿ ಅಷ್ಟು ಚೆನ್ನಾಗಿರುತ್ತೆ. ಇಷ್ಟೆಲ್ಲ ನೋಡಿದಾದಮೇಲೆ ಕೇಳಿದಾದಮೇಲೆ ನಿಮಗೂ ಒಂದು ಪ್ರಶ್ನೆ ಅಂತ ಅನ್ನಿಸ್ಬೋದು ಸ್ನೇಹಿತರೆ. ಏನಂದರೆ ನೀವು ಒಂದಿನನೂ ವಿಡಿಯೋದಲ್ಲೆಲ್ಲ ತೋರಿಸಿಲ್ಲ, ಏನೂ ಇಲ್ಲ, ನಿಮ್ಗೆ ಇದ್ರ ಬಗ್ಗೆ ಅದೇ ಹೇಗೆ ಗೊತ್ತು, ಇಷ್ಟೊಂದು ಇದಾಗಿ ಹೇಳ್ತಾ ಇದ್ದೀರಲ್ಲ ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗ್ಲೂ ಹೇಳ್ತೀನಿ. ಯಾಕಪ್ಪ ಅಂತಂದರೆ ನಾವು ಉಪಯೋಗಿಸಿರೋದು, ನಾವು ಅಡುಗೆ ಮಾಡ್ತಿದ್ದೆಲ್ಲ ಇದೇ ಪಾತ್ರೆಯಲ್ಲೇ ಸ್ನೇಹಿತರೆ. ಯಾಕಂದ್ರೆ ಮುಂಚೆ ಎಲ್ಲ ಯಾರ ಮನೆಯಲ್ಲೂ ಅಷ್ಟು ಪಾತ್ರೆಗಳೆಲ್ಲ ಕಡಿಮೆ. ನಮ್ಮ ಮನೆಯಲ್ಲಿ ಒಂದು ಏನು ಸ್ವೀಟು ಮಾಡಬೇಕು, ಖಾರದ್ದು ಇದನ್ನು ಮಾಡಬೇಕು ಅಂದರೂ ಪ್ರತಿಯೊಂದು ನಮ್ಮ ಮನೇಲಿ ಅನ್ನ, ಮುದ್ದೆ, ಸಾಂಬಾರು ಎಲ್ಲದಕ್ಕೂ ಸ್ನೇಹಿತರೆ, ಎಲ್ಲದಕ್ಕೂ ಇದೇ ಮಣ್ಣಿನ ಪಾತ್ರೆಗಳನ್ನೇ ಬಳಸ್ತಾ ಇದ್ದಿದ್ದು ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಯಾವಾಗ ಹೆಂಗಿರ್ತಿದ್ವು ಅಂದರೆ ಕರ್ರು ಕಪ್ಪುಗೆ ಮಿಣ ಮಿಣ ಮಿಂಚುತ್ತಾ ಇದ್ವು ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಇದಾಗಿ ಪಳಗಿ ಅಷ್ಟು ಚೆನ್ನಾಗಿರ್ತಾಯಿದ್ವು ಮಣ್ಣಿನ ಪಾತ್ರೆಗಳು ಸ್ನೇಹಿತರೆ. ಇವಾಗಿನವೆಲ್ಲ ಸುಮ್ಮನೆ ಇದು, ಅವಾಗಿನ ಒಂದು ಎತ್ತೋದಕ್ಕೂ ಅಷ್ಟು ವಜ್ಜಿಯಾಗಿ ತೂಕವಾಗಿ ಅಷ್ಟು ಚೆನ್ನಾಗಿರ್ತಿತ್ತು ಸ್ನೇಹಿತರೆ. ಇವಾಗೆಲ್ಲ ಆ ಥರದ್ದು ಬರೋದೇ ಇಲ್ಲ. ನಮ್ಮ ಮನೇಲಿ ಇನ್ನೂ ಒಂದೆರಡು ನಮ್ಮಮ್ಮ ಇಟ್ಕೊಂಡಿದ್ದಾರೆ, ಅಂದರೆ ಅಡುಗೆ ಮಾಡೋದು ಎಲ್ಲ ಇದನ್ನು ತೆಗೆದಿಟ್ಬಿಟ್ಟು ನೀರು ಹಾಕಿ ಇಟ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಇನ್ನೊಂದು ಸಲ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ ಊರಿಗೆ ಹೋದಾಗ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಅವಾಗಿನ ಇದರಲ್ಲಿ ಇವಾಗಿನ ಥರ ಅಲ್ಲ ಸ್ನೇಹಿತರೆ. ಅವಾಗೆಲ್ಲ ಊರಿಗೆ ಒಬ್ಬೊಬ್ರು ಮಡಿಕೆ ಮಾಡುವಂಥವ್ರು ಇದ್ದರು ಸ್ನೇಹಿತರೆ. ಅವ್ರದ್ದು ಏನು ಹೇಳ್ಕೊಂಡ್ರು ಮತ್ತು ಅವ್ರು ಯಾರು ಈ ರೀತಿಯಾಗಿ ಹೇಳಿದ್ರ ಅಂತಾರೇನೋ, ಅದಕ್ಕೋಸ್ಕರ ನಾನು ಇದು ಹೇಳೋದಿಲ್ಲ ಅಷ್ಟೇ. ನಮ್ಮೂರಲ್ಲೂ ನಮ್ಮೂರು ಅಕ್ಕಪಕ್ಕ ಎಲ್ಲ ಊರುಗಳಲ್ಲೂ ಇದ್ದರು ಸ್ನೇಹಿತರೆ. ಅವರು ಎಷ್ಟು ಚೆನ್ನಾಗಿ ಎಲ್ಲರ ಜೊತೆ ಬಾಂಧವ್ಯ ಅಂತಂದರೆ ಎಲ್ಲರೂ ಒಂದು ಅಣ್ಣ ತಮ್ಮ ಅಕ್ಕ ತಂಗಿ ರೀತಿ ಈ ರೀತಿಯಾಗಿ ಬಾಳ್ತಾಯಿದ್ರು ಸ್ನೇಹಿತರೆ. ಎಲ್ಲರೂ ಸ್ನೇಹಿತರೆ, ಎಲ್ಲೋ ಒಬ್ಬರು ಕೆಟ್ಟವ್ರು ಇದ್ದಾರೆ ಅಂತಂದರೆ ಎಲ್ಲ 100ಕ್ಕೊಂದು 2 ಈ ರೀತಿಯಾಗಿ ಅನ್ನೋ ಥರದಲ್ಲಿ ಇದ್ದರು ಸ್ನೇಹಿತರೆ. ಅಷ್ಟು ಸಹಬಾಳ್ವೆ ಜೀವನ, ಹೊಂದಾವಣಿಕೆ ಜೀವನ ಅಷ್ಟು ಚೆನ್ನಾಗಿದ್ರು ಸ್ನೇಹಿತರೆ. ಅಷ್ಟು ಚೆನ್ನಾಗಿದ್ದಿದ್ರಿಂದನೇ ಅವರೆಲ್ಲ 100 ವರ್ಷ ದಾಟಿ ಅಲ್ಲಿವರೆಗೂ ಚೆನ್ನಾಗಿ ಯಾವುದೇ ಕಾಯಿಲೆಗಳು ಏನೇ ಇದು ಇಲ್ದಂಗೆ ಆರೋಗ್ಯವಾಗಿ ಚೆನ್ನಾಗಿರ್ತಿದ್ರು ಸ್ನೇಹಿತರೆ. ಆದರೆ ಹಳ್ಳಿಗಳಲ್ಲಿ ಏನಪ್ಪ ಅಂತಂದರೆ ಸ್ವಲ್ಪ ಹಣಕಾಸಿಂದು ಸಮಸ್ಯೆ ಇರುತ್ತೆ. ಅಷ್ಟು ಬಿಟ್ಟರೆ ಊಟ ಮಾಡೋದಕ್ಕೆ, ತಿಂಡಿ ತಿನ್ನೋದಕ್ಕೆ ಈ ರೀತಿಯಾಗಿ ಯಾವುದಕ್ಕೂ ಏನು ತೊಂದರೆ ಇರೋದಿಲ್ಲ ಸ್ನೇಹಿತರೆ. ಹಣಕಾಸಿಂದ ಒಂದು ಮಾತ್ರ ಸಮಸ್ಯೆ ಇದ್ದೇ ಇರುತ್ತೆ ಸ್ನೇಹಿತರೆ. ಇವತ್ತಿಗೂ ಖಂಡಿತವಾಗ್ಲೂ ಅದು ಇದೆ ಸ್ನೇಹಿತರೆ. ಯಾಕಂದರೆ ಅವರು 6 ತಿಂಗಳು ಬೆಳೆ ಬೆಳೆದ್ರು ಅಂದರೆ ಇನ್ನು 6 ತಿಂಗಳು ಕುತ್ಕೊಂಡು ಊಟ ಮಾಡಬೇಕಾಗಿರುತ್ತೆ. ಹಾಗಾಗಿ ದವಸ ಧಾನ್ಯಗಳು ಮಾತ್ರ ಅಷ್ಟನ್ನು ಎಲ್ಲ ಬೆಳ್ಕೊಂಡಿರ್ತಿದ್ರು, ಮಾರಾಟನೂ ಮಾಡ್ತಿದ್ರು ಸ್ನೇಹಿತರೆ. ಹಾಗಾಗಿ ಅದಕ್ಕೇನಿರಲಿಲ್ಲ. ಮತ್ತು ಯಾರಾದರೂ ಒಬ್ಬರಿಗೆ ಹೊಲ ಇಲ್ಲ, ಅವರು ಬೆಳೆದಿಲ್ಲ ಈ ವರ್ಷ, ಮಳೆ ಬಂದು ಸರಿಯಾಗಿ ಆಗಿಲ್ಲ ಅಂದ್ರೆ ಅವ್ರಿಗೂ ಎಷ್ಟೊಂದು ಕೊಡ್ತಾಯಿದ್ರು ಅಂತಂದರೆ, ನೀವು ತೊಗೊಳ್ಳಿ ಒಂದೇ ಆಗಿದ್ದಾವೆ ಒಂದು 10 ಸೇರು ಒಂದು 25 ಸೇರು ತೊಗೊಂಡೋಗಿ ಊಟ ಮಾಡಪ್ಪ ನೀನು ಅಂತೇಳಿ ಕೊಡ್ತಾಯಿದ್ರು ಸ್ನೇಹಿತರೆ. ಮುಂದಿನ ವರ್ಷ ಬೇಕಂದ್ರೆ ನಿನ್ಗೆ ಆದಾಗ ಕೊಡುವಂತೆ, ಇಲ್ಲ ಅಂತಂದ್ರೆ ನೋಡ್ಕೊಳ್ಳೋಣ, ತೊಗೊಂಡೋಗಿ ಒಂದು 10 ಸೇರು ಹಾಗೆ ಫ್ರೀಯಾಗಿ ಅಂತ ಕೊಡ್ತಾಯಿದ್ರು. ಇವತ್ತಿನ ದಿನ ಹೋಗಿ ನಾವು ಒಂದು ಅರ್ಧ ಕೆಜಿ ಕೊಡಿ ಅಂತಂದ್ರೆ ಯಾರೂ ಕೊಡೋರಿಲ್ಲ ಸ್ನೇಹಿತರೆ. ಆ ಮಟ್ಟಕ್ಕೆ ಬಂದಿದ್ದೀವಿ. ಇದಕ್ಕೆ ಉದಾಹರಣೆ ಅಂತ ಅನ್ನೋದಾದ್ರೆ ನಾನೇ ಸ್ನೇಹಿತರೆ, ಖಂಡಿತವಾಗ್ಲೂ ನಮ್ಮ ಮನೆಯೇ ಅದಕ್ಕೆ ಇದು ಉದಾಹರಣೆ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ತಾತ ನಮ್ಮ ಅಜ್ಜಿ ಇರೋವರೆಗೂ ಸ್ನೇಹಿತರೆ ಅಷ್ಟು ಬೆಳೀತಾಯಿದ್ವಿ. ನಮ್ಮ ಮನೇಲಿ ಪ್ರತಿಯೊಂದೆಲ್ಲ ಬೆಳಿತಿದ್ವಿ. ಕಾಳುಗಳು, ತೊಗರಿ ಕಾಳು, ಅವರೆಕಾಳು, ಹಾಗೆಯೇ ಹೆಸ್ರು ಕಾಳು, ಅಲಸಂಡೆ, ಹಾಗೆಯೇ ಶೇಂಗಾ, ಹಾಗೆಯೇ ರಾಗಿ, ಮೆಣಸಿನ್ಕಾಯಿ ಅಂತೂ ಎಷ್ಟು ಕೆಂಪಗಿರ್ತಿತ್ತು ಮೆಣಸಿನ್ಕಾಯಿ ಅಂದರೆ ಅಷ್ಟು. ನಾನು ಏನು ನನ್ನ ಚಿಕ್ಕ ಮಗ ಇದ್ದಾನಲ್ಲ ಅವನ ಎತ್ರಕ್ಕೆ ಒಂದೊಂದು ಗಿಡ ಇರ್ತಿತ್ತು ಸ್ನೇಹಿತರೆ, ಮೆಣಸಿನ ಗಿಡಗಳು. ನಮ್ಮ ಎಲ್ಲ ನಮಗೆ ಬಿಡಿಸೋದು ಅದನ್ನೆಲ್ಲ ಇದನ್ನು ಮಾಡೋದು ಅಂದರೂ ನಮಗೆ ತುಂಬಾ ಖುಷಿ ಸ್ನೇಹಿತರೆ. ಅದು ಎಷ್ಟು ಖುಷಿ ಆಗ್ತಿತ್ತು ಅಂದರೆ ನಿಜವಾಗ್ಲೂ ಅಷ್ಟು ಖುಷಿ ಆಗೋದು. ನಮ್ಮ ಏನು ಮೊದಲನೇದಾಗಿ ಏನೆಲ್ಲ ಬಂತು ಅಂತಂದರೆ ಕುಂಬಳಕಾಯಿ ಅಂತೂ ಎಷ್ಟು ದೊಡ್ಡ ಒಂದೊಂದು ಕುಂಬಳಕಾಯಿಗಳು. ನಾವು ಮೊದಲನೇದಾಗಿ ನಮ್ಮ ಮನೇಲಿ ಬಂದು ಬೆಳೆ ಆಗಿದೆ ಅಂತಂದರೆ ಫಸ್ಟ್ ಬಂದಿದ್ದನ್ನು ದೇವಸ್ಥಾನದ ಅರ್ಚಕರು ಏನು ಪೂಜೆ ಮಾಡೋರು ಇರ್ತಾರಲ್ಲ ಅವರಿಗೆ ಕೊಡ್ತಾಯಿದ್ವಿ. ಹಾಗೆಯೇ ನಮ್ಮ ಮನೇಲಿ ನಾವು ಪೂಜೆ, ದೇವಸ್ಥಾನದಲ್ಲಿ ಪೂಜೆ ಇದನ್ನು ಮಾಡ್ತಾಯಿದ್ರಿಂದ ನಮಗೂ ಬರ್ತಾಯಿತ್ತು ಸ್ನೇಹಿತರೆ. ನಾವು ಇನ್ನೊಬ್ರಿಗೆ ಕೊಡ್ತಾಯಿದ್ವಿ ನಮ್ಮ ಮನೆಯಲ್ಲಿ ಬೆಳೆದಿದ್ದು. ಹಾಗೆ ಇನ್ನು ಬೆಳೆದವರೆಲ್ಲ ನಮ್ಮ ಮನೆಗೂ ತೊಗೊಂಡು ಬಂದು ಕೊಡ್ತಾಯಿದ್ರು ಸ್ನೇಹಿತರೆ. ಈ ರೀತಿಯಾಗಿತ್ತು ಅವಾಗಿನ ಇದರಲ್ಲಿ. ಇವಾಗಿನ ಇದರಲ್ಲಿ ಅದೆಲ್ಲ ಯಾವುದೂ ಇಲ್ಲ ಸ್ನೇಹಿತರೆ. ಆ ರೀತಿಯಾಗಿ ಇದ್ದಿದ್ದರಿಂದಲೇ ಏನು ಆ ದೇವರು ಭಗವಂತನ ಆಶೀರ್ವಾದ ಅಂತಲೇ ಅಂದ್ಕೊಳ್ತೀನಿ ಸ್ನೇಹಿತರೆ. ಎಲ್ಲೋದ್ರೂ ಅಂತೂ ತನ್ನ ನೀರಿಗೆ ನೆಮ್ಮದಿಯಾಗಿ ಚೆನ್ನಾಗಿ ಇಟ್ಟಿದ್ದಾನೆ ಭಗವಂತನ ಆಶೀರ್ವಾದದಿಂದ ಅಂತ ನಾನು ಅಂದ್ಕೊಳ್ತೀನಿ ಸ್ನೇಹಿತರೆ. ಅಷ್ಟು ಚೆನ್ನಾಗೆಲ್ಲ ಕೊಡ್ತಾಯಿದ್ರು ಅವಾಗಿನ ಇದ್ರಲ್ಲಿ ದಾನ ಧರ್ಮ ಅಂತಂದ್ರೇ ಅಷ್ಟು ಇದಾಗಿ ಮಾಡ್ತಾಯಿದ್ರು ಸ್ನೇಹಿತರೆ. ಎಲ್ಲ ಪ್ರತಿಯೊಂದು ಏನೇ ಬೆಳೀಲಿ ನಾವು ನಮ್ಮ ಅತ್ತೆ ಮಕ್ಕಳು ನಾವು ಎಲ್ಲ ಇರ್ತಿದ್ವಲ್ಲ, ನಮ್ಮ ತಾತ ನಮ್ಮ ಮೇಲೆಲ್ಲ ಒರೆಸ್ಕೊಂಡು ಅವಾಗ ಈ ಬಿದಿರು ಪುಟ್ಟಿ ಬರ್ತಿದ್ವಲ್ಲ, ಅದಕ್ಕೇ ಗಂಜಲ ಎಲ್ಲ ಹಚ್ಬಿಟ್ಟು ಸಾರಿಸಿರ್ತಿದ್ವಿ ಸ್ನೇಹಿತರೆ. ಅದ್ರಲ್ಲಿ ಹಾಕ್ಕೊಂಡು ರಾಗಿ ಎಲ್ಲ ಹೊರೋದಕ್ಕೂ ಚೀಲ, ಅವಾಗೆಲ್ಲ ಚೀಲನೇ ಇಲ್ಲ ಸ್ನೇಹಿತರೆ. ಅದರಲ್ಲೇ ರಾಗಿ ನಾವು ರಾಶಿ ಮಾಡಿದರೆ ಕಣದಾಗ್ಲಿಂದ ಮನೆ ಒಳಗೆ ತಗೊಂಡೋಗಿ ಕಣಜ ಅಂತ ಇರ್ತಿತ್ತಲ್ಲ ಅದ್ರೊಳಗೆ ಹಾಕಿ ತೊಗೊಂಡೋಗಿ ಹಾಕಿ ಸುರು ಬಿಡ್ತಿದ್ವಿ. ಆ ರೀತಿಯಾಗಿ ಅದರಲ್ಲೇ ನಮ್ಮ ಮೇಲೆ ಒರೆಸ್ಕೊಂಡು ತಲೆ ಮೇಲೆ ಒರೆಸ್ಕೊಂಡ್ಬಿಟ್ಟು ನಮ್ಮ ತಾತ ಕರ್ಕೊಂಡು ಹೋಗ್ತಾ ಇರೋರು. ಕುಂಬಳಕಾಯಿ, ಹಾಗೆಯೇ ಬದನೆಕಾಯಿ, ಸೋರೆಕಾಯಿ, ಹೀರೆಕಾಯಿ, ಪಡವಲಕಾಯಿ ಎಲ್ಲದನ್ನು ಕೊಡಬೇಕಾಗಿತ್ತು ಸ್ನೇಹಿತರೆ. ಫಸ್ಟ್ ಅವ್ರಿಗೆ ದೇವಸ್ಥಾನಕ್ಕೆ ಕೊಟ್ಟೇ ನಾವು ನಂತರದಲ್ಲಿ ತಿಂತಾ ಇದ್ದಿದ್ದು. ಈ ರೀತಿಯಾಗಿತ್ತು ಸ್ನೇಹಿತರೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಒಂದೊಂದು ಸಲ ತುಂಬಾ ಅಳು ಬರ್ತಾ ಇರುತ್ತೆ ಸ್ನೇಹಿತರೆ. ಅವತ್ತಿನ ದಿನ ಹಾಲು ಮೊಸರು ಎಲ್ಲ ಎಷ್ಟು ಇದು ಆಗಿತ್ತು ಅಂದರೆ ಅಷ್ಟು ಚೆನ್ನಾಗಿರ್ತಿತ್ತು ಸ್ನೇಹಿತರೆ. ಇವತ್ತಿನ ದಿನ ಎಲ್ಲ.